ನಮಸ್ತೆ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಿಮಗೆ ಪರಿಚಯ ಮಾಡೋಕೆ ಹೊರಟಿರುವ ದೇವಾಲಯ chikkamagaluru ಜಿಲ್ಲೆಯ ಬಿಂದಿಗ ದೇವಿರಮ್ಮನ ದೇವಾಲಯ. ಇಲ್ಲಿ ವರ್ಷಕ್ಕೊಮ್ಮೆ ಮಾತ್ರ, ಅಂದರೆ ದೀಪಾವಳಿ ಸಮಯದಲ್ಲಿ ಮಾತ್ರ ಬೆಟ್ಟ ಹತ್ತೋಕೆ ಅವಕಾಶವಿದೆ. ಬೆಟ್ಟದ ಮೇಲಿರುವಂತಹ ದೇವಿಯ ದರ್ಶನಕ್ಕೆ ಮಾತ್ರ ಅವಕಾಶವಿದೆ. ಪುರಾಣಾನುಸಾರ ಮಹಿಷಾಸುರನ ಹೋರಾಟ ಮಾಡಿದ ನಂತರ ಚಾಮುಂಡೇಶ್ವರಿ ತನ್ನ ಕ್ರೂರ ರೂಪದಿಂದ ನಿವೃತ್ತರಾಗಲು ಹಿಮ್ಮುಖವಾಗುತ್ತಾರೆ. ಅಂದರೆ ಬೆಟ್ಟದ ಮೇಲೆ ಬಂದು ನೆಲೆಸುತ್ತಾರೆ. ಆಕೆಯನ್ನ ಶಾಂತವಾಗಿಸಲು ಅಶಾಂತ ಮನೋಭಾವ ತೊರೆದ ಮನಸ್ಸಿನಿಂದ ಈ ಬೆಟ್ಟದಲ್ಲಿ ಒಬ್ಬ ತೀರ್ಥಯಾತ್ರಿಕ ಸ್ಥಳದಲ್ಲಿ ಅತಿಶಕ್ತಿಯ ಪರ್ವಶ್ರೇಷ್ಠ ದೇವಿ ರೂಪದಲ್ಲಿ ನೆಲೆಸಿಕೊಳ್ಳುತ್ತಾರೆ. ಅದಿಂತಹ ಹೃದಯ ಸ್ಥಿತಿಗೆ ದೇವಿರಮ್ಮ ಎನ್ನುವ ಹೆಸರಿದೆ. ದೇವಿರಮ್ಮ ದೇವಸ್ಥಾನವು ವರ್ಷದಲ್ಲಿ ಒಂದು ಬಾರಿ, ಅಂದರೆ ದೀಪಾವಳಿ ದಿನವೇ ತೆರೆಯಲಾಗುತ್ತದೆ. ಈ ದಿನ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬೆಟ್ಟ ಏರಿ ದೇವಿಯ ದರ್ಶನ ಪಡೆಯುತ್ತಾರೆ. ದೀಪಾವಳಿಯ ದಿನ ದೇವಿಗೆ ಪೂಜೆಯನ್ನ ಸಲ್ಲಿಸಿದರೆ ಅಶಾಂತಿ ದೂರವಾಗುತ್ತದೆ, ಕುಟುಂಬವು ಸೌಖ್ಯವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.